ಶುಭೋದಯ ವೀಕ್ಷಕರೇ. ಏಪ್ರಿಲ್ 12ರಂದು ಹನುಮ ಜಯಂತಿ. ಅಂಜನಿಯ ಪುತ್ರ ಹನುಮ ಹುಟ್ಟಿದ ದಿನ. ತ್ರೇತಾಯುಗದಲ್ಲಿ ಶ್ರೀರಾಮನ ಬಂಟನಾಗಿ, ಸೇವಕನಾಗಿ, ಎಲ್ಲಿ ರಾಮನೋ ಅಲ್ಲೇ ಹನುಮ, ಎಲ್ಲಿ ಹನುಮನೋ ಅಲ್ಲಿ ರಾಮ ಎಂಬಂತೆ ರಾಮನ ಹೆಸರು ಅಂದರೆ ರಾಮನಾಮ ಹನುಮನ ಉಸಿರಾಟದಲ್ಲೇ ಒಂದಾಗಿತ್ತು. ಹನುಮ ಶ್ರೀರಾಮ ಹಾಗೂ ಸೀತಾಮಾತೆಯನ್ನು ತನ್ನ ಎದೆಯ ಗೂಡಿನಲ್ಲಿ ಬಚ್ಚಿಟ್ಟುಕೊಂಡಿದ್ದ. ಹನುಮನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆಯೇ. ಹನುಮ ಜಯಂತಿಯನ್ನು ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ವಿಘ್ನ ನಿವಾರಕನಾದ ವಿಘ್ನೇಶ್ವರನಂತೆಯೇ ಹನುಮನು ಕೂಡ ಧೈರ್ಯ, ಆರೋಗ್ಯ, ಸಂಪತ್ತು ಎಲ್ಲವನ್ನೂ ಕರುಣಿಸುತ್ತಾನೆ. ಭಕ್ತಿ, ಶಕ್ತಿ ಹಾಗೂ ಶ್ರದ್ಧೆ ನಿಷ್ಠೆಯ ಪ್ರತೀಕನಾದವನು ಪವನಪುತ್ರನಾದ ಈ ಹನುಮಂತ. ಬುದ್ಧಿ, ಬಲ, ಧೈರ್ಯಕ್ಕೆ ಹೆಸರಾದವನು. ಇಲ್ಲಿ ಒಂದು ವಿಶೇಷತೆಯ ಬಗ್ಗೆ ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಅದೇನೆಂದರೆ, ಯಾವುದೇ ಊರಲ್ಲಿ ಶ್ರೀರಾಮರ ದೇವಸ್ಥಾನವಿದೆಯೆಂದಾದರೆ ಅವರ ಜೊತೆ ಹನುಮ ಇದ್ದೇ ಇರ್ತಾನೆ. ಆದರೆ ಯಾವುದೇ ಊರಿನಲ್ಲಿ ಹನುಮಂತನ ದೇವಸ್ಥಾನದಲ್ಲಿ ಶ್ರೀರಾಮರು ಇರುವುದಿಲ್ಲ. ಅಂದರೆ ಶ್ರೀರಾಮರಿಗಿಂತ ಒಂದು ಕೈ ಮೇಲೆಯೇ. ಶ್ರೀರಾಮರ ಅತ್ಯಂತ ಪ್ರೀತಿ ಪಾತ್ರನಾದ ಸೇವಕ ಹನುಮಂತ. ಛಲಕ್ಕೆ ದುರ್ಯೋಧನ, ಸ್ನೇಹಕ್ಕೆ ಕರ್ಣ, ದಾನಕ್ಕೆ ಬಲಿಚಕ್ರವರ್ತಿ, ಸತ್ಯಕ್ಕೆ ಹರಿಶ್ಚಂದ್ರ, ಹಾಗೆಯೇ ಸೇವೆಗೆ ಮತ್ತೊಂದು ಹೆಸರು ಹನುಮಂತ. ಹನುಮಂತನಿಗೆ ಹನುಮಂತನೇ ಸಾಟಿ, ಅವರನ್ನು ಮೀರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಶ್ರೀರಾಮ ಹಾಗೂ ಹನುಮರ ಮೊದಲ ಭೇಟಿ ಎಂದರೆ ಸೀತೆಯನ್ನು ಹುಡುಕುತ್ತಾ ಚಿಂತಿತನಾದ ರಾಮ ಕಾಡಿನಲ್ಲಿ ಅಲೆಯುತ್ತಾ ಇರಲು ಒಮ್ಮೆ ಸುಗ್ರೀವನನ್ನು ಭೇಟಿಯಾಗುತ್ತಾನೆ. ಸುಗ್ರೀವ ವಾನರ ಸೈನ್ಯದ ಮುಖ್ಯಸ್ಥ. ಸುಗ್ರೀವನಲ್ಲಿ ತನ್ನ ವ್ಯಥೆಯನ್ನು ನಿವೇದಿಸಿಕೊಂಡಾಗ ತಾನು ತನ್ನ ವಾನರ ಸೈನ್ಯದ ಸಹಾಯದಿಂದ ಸೀತಾಮಾತೆಯನ್ನು ಹುಡುಕಲು ಸಹಾಯ ಮಾಡುತ್ತೇನೆಂದು ಮಾತು ಕೊಡುತ್ತಾನೆ. ಸುಗ್ರೀವ ತನ್ನ ಮಂತ್ರಿಯಾದ ಹನುಮನನ್ನು ಕರೆದು ಈ ಕೆಲಸವನ್ನು ಒಪ್ಪಿಸುತ್ತಾನೆ. ಆಗಿನಿಂದ ಬೆಳೆಯಿತು ಇವರ ಆತ್ಮೀಯತೆ. ಹನುಮಂತನನ್ನು ನಾಲ್ಕು ಯುಗಗಳನ್ನು ಕಂಡವನು ಎಂದು ಹೇಳುತ್ತೇವೆ. ನಾಲ್ಕು ಯುಗಗಳೆಂದರೆ ಕೃತ, ದ್ವಾಪರ, ತ್ರೇತಾಯುಗ ಹಾಗೂ ಕಲಿಯುಗ. ಒಮ್ಮೆ ಭೀಮನಿಗೆ ನನ್ನಷ್ಟು ಬಲಶಾಲಿ, ಧೈರ್ಯ, ಸಾಹಸಿ ಯಾರೂ ಇಲ್ಲ ಎಂಬ ದುರಹಂಕಾರ ಬಂದಿತಂತೆ. ಅದೇ ಸಮಯದಲ್ಲಿ ಪಾಂಡವರು ವನವಾಸದಲ್ಲಿ ಕಾಡು ಮೇಡುಗಳನ್ನು ಅಲೆಯುತ್ತಾ ಜೀವನ ಸಾಗಿಸುತ್ತಿರಬೇಕಾದಲ್ಲಿ ಒಂದು ದಿನ ದ್ರೌಪದಿ ಸರೋವರದಲ್ಲಿದ್ದ ಸೌಗಂಧಿಕ ಪುಷ್ಪವನ್ನು ತನಗೆ ಬೇಕೆಂದು ಕೇಳುತ್ತಾಳೆ. ಆಗ ಭೀಮನು ತಾನು ತರುತ್ತೇನೆಂದು ಹೊರಟ. ದಾರಿ ಮಧ್ಯದಲ್ಲಿ ವೃದ್ಧನಾದ ಹನುಮ ದಾರಿಗೆ ಅಡ್ಡಲಾಗಿ ತನ್ನ ಬಾಲವನ್ನು ಹರಡಿಕೊಂಡು ಕುಳಿತಿದ್ದ.
ಅಲ್ಲಿಗೆ ಬಂದ ಭೀಮ ದಾರಿಗೆ ಅಡ್ಡ ವೇಷದಲ್ಲಿದ್ದ ಹನುಮ, ನಾನು ಮುದುಕ, ನನ್ನ ಕೈಲಾಗುವುದಿಲ್ಲ, ನೀನೇ ಸ್ವಲ್ಪ ಎತ್ತಿ ಬಾಲವನ್ನು ಪಕ್ಕಕ್ಕೆ ಸರಿಸು ಎಂದು ಹೇಳುತ್ತಾನೆ. ಭೀಮ ಇದೇನು ಮಹಾ ಎಂಬ ಅಹಂಕಾರದಿಂದ ಬಾಲವನ್ನು ಎತ್ತಲು ಹೋಗಿ ಅದನ್ನು ಅಲುಗಾಡಿಸಲೂ ಸಾಧ್ಯವಾಗುವುದಿಲ್ಲ. ಸಾಕಷ್ಟು ಪ್ರಯತ್ನಿಸಿ ಒಂದು ಕೂದಲನ್ನು ಸರಿಸಲು ಆಗಲಿಲ್ಲ. ಆಗ ಅವನಿಗೆ ಅರಿವಾಗುತ್ತದೆ, ಈತ ಯಾರೋ ಮಹಾತ್ಮನಿರಬಹುದೆಂದು. ನನ್ನನ್ನು ಕ್ಷಮಿಸಿ ಎಂದು ಪರಿಪರಿಯಾಗಿ ಕೈ ಮುಗಿದು ಬೇಡಿಕೊಂಡಾಗ ಅವನು ತಾನು ವಾಯುಪುತ್ರನೆಂದು, ನಿನ್ನ ಅಗ್ರಜನೆಂದು ಹೇಳುತ್ತಾನೆ. ಆಗ ಭೀಮನ ಅಹಂ ಇಳಿಯಿತು. ಹನುಮ ಎಂತಹ ಬಲಶಾಲಿ ಎಂಬುದು ತಿಳಿಯಿತು. ಈ ಕತೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತೇ ಇದೆ. ಇದೇ ರೀತಿಯ ಒಂದೆರಡು ನೈಜ ಘಟನೆಗಳು ನನಗೆ ನೆನಪಿಗೆ ಬರುತ್ತಿವೆ. ಆದರೆ ತುಂಬ ಜನರಿಗೆ ಈ ಕತೆಗಳು ಗೊತ್ತಿಲ್ಲದಿರಬಹುದು. 1885ರ ಆಸುಪಾಸಿನ ಘಟನೆಗಳು. ಆಗ ಬ್ರಿಟಿಷರು ಆಳುತ್ತಿದ್ದ ಕಾಲ. ಅವರು ರೈಲು ಸಂಚಾರವನ್ನು ಭಾರತದಲ್ಲಿ ಪ್ರಾರಂಭಿಸಲು ಹಂತ ಹಂತವಾಗಿ ಕೆಲವು ಮಾರ್ಗಗಳನ್ನು ಕೈಗೆತ್ತಿಕೊಂಡು ಬೆಂಗಳೂರಿನಿಂದ ಮದ್ರಾಸ್, ಈಗಿನ ಚೆನ್ನೈವರೆಗೆ ರೈಲ್ವೆ ಮಾರ್ಗದ ನಿರ್ಮಾಣ ಪ್ರಾರಂಭ ಮಾಡಿದ್ದರು. ಮಾರ್ಗ ಮಧ್ಯೆ ದಟ್ಟವಾದ ಕಾಡು ಪ್ರದೇಶ. ಒಂದು ದಿನ ಬೆಳಗ್ಗೆ ಕೆಲಸ ಪ್ರಾರಂಭಿಸಬೇಕೆನ್ನುವಷ್ಟರಲ್ಲಿ ಎಲ್ಲಿಂದಲೋ ಗೊತ್ತಿಲ್ಲ, ಸುಮಾರು 5,000ರಿಂದ 6,000 ಕೋತಿಗಳು ಕೆಲಸ ಮಾಡಲು ಅವಕಾಶ ಕೊಡದ ರೀತಿ ಅಡ್ಡಲಾಗಿ ಬಂದು ಕುಳಿತಿವೆ. ಅವುಗಳನ್ನು ಅಲ್ಲಿಯ ಕೆಲಸಗಾರರು ಓಡಿಸಲು ಹೋದರೆ ಓಡಿ ಹೋಗುತ್ತವೆ, ಮತ್ತೆ ಮತ್ತೆ ಬರುತ್ತವೆ. ಹೀಗೆ ಏನೇ ಮಾಡಿದರೂ ಕೆಲಸ ಮಾಡಲು ಅವಕಾಶ ಕೊಡದ ರೀತಿ ತೊಂದರೆ ಮಾಡುತ್ತಿದ್ದವು. ಹೀಗೆ 2-3 ದಿನ ಕಳೆಯಿತು, ವಾರ ಕಳೆಯಿತು, ಯಾವುದೇ ಕೆಲಸ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಪ್ರತಿದಿನ ಬೆಳಗ್ಗೆ ಕೆಲಸಗಾರರು ಕೆಲಸ ಪ್ರಾರಂಭಿಸುವ ವೇಳೆಗೆ ಎಲ್ಲಿಂದಲೋ ನೂರಾರು ಅಲ್ಲ, ಸಾವಿರಾರು ಸಂಖ್ಯೆಯಲ್ಲಿ ಮಂಗಗಳು ಬಂದು ಕೂರುತ್ತಿದ್ದವು. ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಇದರಿಂದ ಬಹಳ ಬೇಸರಗೊಂಡ ಬ್ರಿಟಿಷ್ ಅಧಿಕಾರಿ ಇಂಜಿನಿಯರ್ಗಳು ಅಲ್ಲಿಯೇ ಸುತ್ತಮುತ್ತ ಏನಾದರೂ ಕುರುಹು ಪರಿಹಾರ ಸಿಗಬಹುದೇನೋ ಎಂದು ಹುಡುಕಲಾಗಿ ಬಹಳ ಹುಡುಕಿದ ನಂತರ ಒಂದು ಪೊದೆಯಲ್ಲಿ ಹನುಮನ ವಿಗ್ರಹ ಸಿಕ್ಕಿತಂತೆ. ಅಲ್ಲಿಯೇ ನಂತರ ಆ ವಿಗ್ರಹವನ್ನು ಸ್ವಚ್ಛಗೊಳಿಸಿ ಪೂಜಿಸಿ ದೇವಸ್ಥಾನ ಕಟ್ಟಲು ತೀರ್ಮಾನಿಸಿ ಯಾವುದೇ ವಿಘ್ನವೂ ಬರದಂತೆ ಕಾಪಾಡಬೇಕೆಂದು ಪ್ರಾರ್ಥಿಸಿದರಂತೆ. ನಮ್ಮ ಮುಂದಿನ ಕೆಲಸಕ್ಕೆ ಯಾವುದೇ ಅಡೆತಡೆಯಾಗದಂತೆ ಪ್ರಾರ್ಥಿಸಿ ಬೇಡಿಕೊಂಡಾಗ ನಂತರದ ದಿನಗಳಲ್ಲಿ ಯಾವುದೇ ತೊಂದರೆಯೂ ಕಾಣಿಸಿಕೊಳ್ಳಲಿಲ್ಲ. ಇಂದಿಗೂ ಕೂಡ ಬೆಂಗಳೂರು ಹೊಸೂರು ಮಾರ್ಗದಲ್ಲಿ ಹನುಮಂತನ ದೇವಸ್ಥಾನ ಕಟ್ಟಲಾಗಿದೆ. ಪೂಜೆ ಪುನಸ್ಕಾರಗಳು. ಶನಿವಾರದ ದಿನ ಯಾವುದೇ ರೈಲುಗಳು 2 ನಿಮಿಷ ಅಲ್ಲಿ ನಿಂತು ಪ್ರಾರ್ಥನೆ ಸಲ್ಲಿಸಿ ನಂತರ ಪ್ರಯಾಣ ಮುಂದುವರಿಸುತ್ತಾರೆಂದು ಕೇಳಿದ್ದೇನೆ. ಮತ್ತೊಂದು ಘಟನೆ ಎಂದರೆ ಇತ್ತೀಚಿನದು. ಭಯೋತ್ಪಾದಕರ ಕಾಲ. ಒಮ್ಮೆ ಉತ್ತರ ಭಾರತದಲ್ಲಿ ಒಂದು ಪ್ರಸಿದ್ಧ ಶ್ರೀರಾಮರ ದೇವಸ್ಥಾನ. ಆ ದೇವಸ್ಥಾನವನ್ನು ನಾಶಗೊಳಿಸಲು ಟೈಮ್ ಬಾಂಬನ್ನು ಅಳವಡಿಸಿ ಇಡಲಾಗಿದೆ ಎಂಬ ವಿಷಯ ಎಲ್ಲೆಡೆ ಹರಡಿತ್ತು. ಪೊಲೀಸಿನವರು ಇಂಚು ಇಂಚಾಗಿ ಜಾಲಾಡಿದರೂ ಎಲ್ಲಿಯೂ ದೇವಸ್ಥಾನದ ಸುತ್ತಮುತ್ತ ಹುಡುಕಾಡಿದರೂ ಸುಳಿವು ಸಿಗಲಿಲ್ಲ. ಸಮಯ ಸರಿಯುತ್ತಿದೆ. ಎಲ್ಲರ ಎದೆಯಲ್ಲಿಯೂ ಡವಡವ. ಇನ್ನು ಕೇವಲ 3 ನಿಮಿಷಗಳಿವೆ. ಎಲ್ಲಿಂದಲೋ ಬಂದ ಹನುಮ ನೀರಿನ ಟ್ಯಾಂಕಿನ ಒಳಗೆ ಅಳವಡಿಸಲಾಗಿದ್ದ ಟೈಮ್ ಬಾಂಬನ ವೈರನ್ನು ತನ್ನ ಹಲ್ಲಿನಿಂದ ಕಚ್ಚಿ ಕೈಯಿಂದ ಕಿತ್ತು ಹಾಕಿ ಅಲ್ಲಿಂದ ಹೊರಟೇ ಬಿಟ್ಟ. ಆಗ ಉಳಿದ ಸಮಯ ಕೇವಲ 3 ಸೆಕೆಂಡುಗಳು ಮಾತ್ರ. ಎಲ್ಲರೂ ನೋಡು ನೋಡುತ್ತಿದ್ದಂತೆಯೇ ತನ್ನ ಸ್ವಾಮಿಯ ದೇವಸ್ಥಾನಕ್ಕೆ ಕಿಂಚಿತ್ತೂ ಹಾನಿಯಾಗದಂತೆ ಕಾಪಾಡಿದ್ದು ಹನುಮ. ನಂಬಿಕೆ ಇದ್ದಲ್ಲಿ ಮಾತ್ರ ದೈವದ ಸಹಾಯ ಖಂಡಿತ ಸಿಗುತ್ತದೆ. ಆ ದೇವನನ್ನು ಕಾಣುವ ನಿಶ್ಚಲ ಶುದ್ಧ ಮನಸ್ಸಿನ ಭಕ್ತರು ನಾವಾಗಬೇಕಷ್ಟೆ. ನೀವೇನಂತೀರಾ? ನಿಮಗೆ ಈ ಕತೆಗಳು ಮೊದಲು ಗೊತ್ತಿತ್ತೆ? ಸಮಯ ಸಿಕ್ಕಾಗ ಮಕ್ಕಳಿಗೆ ಇಂತಹ ಕತೆಗಳನ್ನು ಹೇಳುತ್ತಿರಬೇಕು. ನಿಮಗೆ ಈ ವಿಚಾರಗಳು ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡಿ, ಇಲ್ಲದಿದ್ದಲ್ಲಿ ಕಾಮೆಂಟ್ ಮೂಲಕ ತಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಹೊಸಬರಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.